ಎಲ್ರಿಗೂ ನಮಸ್ಕಾರ. Welcome to our channel Maruthi Sheep and Goat Farm, Tavarekere. ಈಗಂತೂ ಮಾವಿನ ಸೀಸನ್ ಶುರು ಆಗೋಗಿದೆ. ಮಾವಿನ ಹಣ್ಣು ಇಷ್ಟಪಡೋರ್ಗಂತೂ ಹಬ್ಬನೇ. ಸೀಸನ್ ಇರುವಾಗ ಇಷ್ಟ ಆಗುವಷ್ಟು ತಿನ್ಬಿಡಬೇಕು. ಈಗೇನು ವರ್ಷ ಪೂರ್ತಿ ಸಿಗತ್ತೆ, ಬಟ್ ಆದರೆ ಸೀಸನಲ್ ಫ್ರೂಟ್ಸ್ ರುಚಿನೇ ಬೇರೆ. ಇವತ್ತು ನಮ್ಮ ತೋಟದಲ್ಲಿ ಮಾವಿನಕಾಯಿ ಕೀಳ್ತಾ ಇದ್ದೀವಿ. ಎಲ್ಲ ತುಂಬ ಚೆನ್ನಾಗಿ ಬಲ್ತಿ, ಕೆಲವೊಂದಂತೂ ಮರದಲ್ಲೇ ಹಣ್ಣಾಗೋಗಿತ್ತು. ಪಕ್ಷಿಗಳೆಲ್ಲ ತಿಂದು ಬಿಟ್ಟಿದ ಮೇಲೆ ನಾವು ಕೀಳ್ತಾ ಇದ್ದೀವಿ. ಹೇಳ್ತಾರೆ ಗಿಣಿ ಕಚ್ಚಿದ ಹಣ್ಣು ತುಂಬ ಸ್ವೀಟ್ ಇರುತ್ತೆ ಅಂತ. ಆ್ಯಕ್ಚುಲಿ ಅದು ಏನು ಅಂತ ಅಂದರೆ, ಪಕ್ಷಿಗಳೆಲ್ಲ ಎಷ್ಟು ಇಂಟೆಲಿಜೆಂಟ್ ಮತ್ತು ಎಷ್ಟು ಸೆನ್ಸ್ ಇರುತ್ತೆ ಅಂತ ಅಂದರೆ, ಅವಕ್ಕೆ ಇಡೀ ಮರದಲ್ಲಿ ಬೆಸ್ಟಾಗಿರೋ ಹಣ್ಣೇ ಚೂಸ್ ಮಾಡುತ್ತೆ ತಿನ್ನೋಕ್ಕೆ. ಎಷ್ಟು ಬುದ್ಧಿವಂತರಲ್ಲ. ಬಟ್ ಆದರೆ ಈ ಸರಿ ಸ್ವಲ್ಪ ಬೇಗ ಮಳೆ ಬಂದಿದ್ದರಿಂದ ಸುಮಾರು ಮಾವಿನಕಾಯಿಗಳು ಚಿಕ್ಕದ್ರಲ್ಲೇ ಉದುರೋಗ್ಬಿಟ್ಟಿತ್ತು. ಬಟ್ ಓಕೆ, ನೇಚರ್ ಕೊಟ್ಟಿದ್ದಷ್ಟೇ ಸಾಕಲ್ವಾ. ನಮ್ಮ ತೋಟದಲ್ಲಿ ರಸ್ಪುರಿ, ತೋತಾಪುರಿ, ಮಲ್ಗೋಬಾ ಮತ್ತು ಬಾದಾಮ್ ಇಷ್ಟು ವೆರೈಟಿ ಹಣ್ಣುಗಳು ಸಿಗುತ್ತೆ. ಇವತ್ತು ಕಾಯೆಲ್ಲ ಕಿತ್ತಿ ಹಣ್ಣು ಮಾಡೋಕೆ ಹಾಕ್ತಾಯಿದ್ದೀವಿ. ನಾವು ಯಾವ ರೀತಿ ಮಾಡ್ತೀವಿ ಅಂತ ಅಂದರೆ, ಹಣ್ಣು ಕಿತ್ತಿದ ದಿವಸನೇ ಚೆನ್ನಾಗಿ ನೀರಲ್ಲಿ ತೊಳೆದ್ಬಿಡ್ತೀವಿ. ಸೊ ಅದ್ರ ಮೇಲೆ ಸೊನೆ ಹರಿದಿರತ್ತೆ, ಔಷಧಿ ಹೊಡ್ಸಿರ್ತೀವಿ, ಎಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಒಂದಿನ ಹಾರಕ್ಕೆ ಬಿಟ್ಬಿಡಬೇಕು. ಮಾರನೇ ದಿವಸ ಒಂದೊಂದೇ ಹಣ್ಣಿಗೆ ಸಿಂಗಲ್ಲಾಗಿ ಪೇಪರ್ ಸುತ್ತಿಡ್ತೀವಿ. ಈಗ ಎರಡು ಮೂರು ಒಂದು ಒಟ್ಟಿಗೆ ಹಾಕ್ಬಿಟ್ರೆ ಬೈ ಚಾನ್ಸ್ ಒಂದು ಹಣ್ಣು ಕೆಟ್ಟೋದ್ರೆ ಇನ್ನೊಂದು ಹಣ್ಣು ಕೂಡ ಕೆಟ್ಟೋಗುತ್ತೆ. ಸೊ ಹಾಗಾಗಿ ಒಂದೊಂದೇ ಹಣ್ಣಿಗೆ ಈ ಥರ ಪೇಪರ್ ಸುತ್ತಿಟ್ಬಿಡ್ತೀವಿ. ನೆಕ್ಸ್ಟ್ ಇದನ್ನು ಒಂದು ಪೇಪರ್ ಬಾಕ್ಸಲ್ಲಾಗಲಿ ಅಥವಾ ಚೀಲದಲ್ಲಾಗಲಿ ತುಂಬಿಸಿಡಬೇಕು. ಯಾವ ಥರ ಅಂತ ಅಂದರೆ, ಒಂದು ಲೇಯರ್ ಹುಲ್ಲು, ಮಾಮೂಲಿ ರಾಗಿ ಹುಲ್ಲು ಬರುತ್ತಲ್ಲ, ರಾಗಿ ಹುಲ್ಲು, ಅದ್ರ ಮೇಲ್ಗಡೆ ಹಣ್ಣುಗಳು, ಮತ್ತು ಇನ್ನೊಂದು ಲೇಯರ್ ಹುಲ್ಲು, ಹಣ್ಣು, ಹೀಗೆ ಒಂದೊಂದು ಲೇಯರಾಗಿ ಜೋಡಿಸ್ಕೊಂಡು ಬರಬೇಕು. ಈಗ ಹುಲ್ಲಿಲ್ಲ ಅಂತ ಅಂದರೆ ನೀವು ಪೇಪರ್ನೇ ಯೂಸ್ ಮಾಡ್ಬೋದು. ಅಂದರೆ ಈಗ ನೀವು ಸಿಟಿನಲ್ಲಿ ಇರ್ತೀರ, ಯಾರೋ ಫ್ಯಾಮಿಲಿ ಫ್ರೆಂಡ್ಸ್ ಯಾರೋ ಮಾವಿನ ಹಣ್ಣುಗಳು ಕೊಟ್ಟಿರ್ತಾರೆ. ಕೆಲವೊಂದು ಹಣ್ಣಾಗಿರತ್ತೆ, ಕೆಲವೊಂದು ಹಣ್ಣಾಗಿರಲ್ಲ. ಯಾವ್ದ್ಯಾವ್ದು ಆಗಿರಲ್ಲ ಅದನ್ನು ಈ ಥರ ಪೇಪರ್ ಸುತ್ತಬಿಟ್ಟು ಪೇಪರ್ ಉಂಡೆಗಳನ್ನೇ ಮಧ್ಯ ಮಧ್ಯದಲ್ಲಿ ಜಸ್ಟ್ ಪೇಪರ್ನೇ ಉಂಡೆ ಮಾಡಿಬಿಟ್ಟು ಹಾಕಿದ್ರೆ ಹಣ್ಣಾಗತ್ತೆ. ಏನು ಅಂದರೆ ಈ ಪೇಪರ್ ಆಗಲಿ ಹುಲ್ಲಾಗಲಿ ಸ್ವಲ್ಪ ಶಾಖ ಕೊಡುತ್ತೆ. ಸೊ ಈ ಥರ ಸ್ವಲ್ಪ ಹೀಟ್ ಬಂದರೆ ಮಾವಿನ ಹಣ್ಣು ಬೇಗ ಹಣ್ಣಾಗುತ್ತೆ ಅಂತ ಅಷ್ಟೆ. ಈ ಥರ ಪ್ಯಾಕ್ ಮಾಡಿ ಇಟ್ಬಿಟ್ರೆ 3 ದಿವಸಕ್ಕೆಲ್ಲ ಹಣ್ಣಾಗ್ಬಿಡತ್ತೆ. ಹೀಗೆ ಹಣ್ಣು ತುಂಬಿಸೋವಾಗ ತುಂಬ ಹಸ್ರಾಗಿರುತ್ತೆ, ಗಟ್ಟಿಯಾಗಿರುತ್ತಲ್ಲ ಅಂತ ಹಣ್ಣುಗಳನ್ನೆಲ್ಲನೂ ಕೆಳಗಡೆಗೆ ಹಾಕ್ಬಿಡ್ಬೇಕು. ಇನ್ನೇನು ಹಣ್ಣು ತಿರುಗ್ತಾ ಇದೆ ಅಂತ ಹಣ್ಣುಗಳನ್ನೆಲ್ಲನೂ ಮೇಲೆ ಇಟ್ಕೋಬೇಕು. ಯಾಕಂದರೆ ಈ ಥರ ಹಣ್ಣುಗಳು ಬೇಗ ಹಣ್ಣಾಗ್ಬಿಟ್ಟು ಕೆಳಗೆ ಸೇರಿಕೊಂಡು ಒತ್ತೋಗ್ಬಿಡತ್ತೆ. ಪ್ಯಾಕ್ ಮಾಡಿದ ಎರಡನೇ ದಿನಕ್ಕೆ ಚೆಕ್ ಮಾಡ್ತಾ ಇದ್ದೆ, ಯಾಕಂದರೆ ಸ್ವಲ್ಪ ಕಲರ್ ಬಂದಿದ್ದ ಹಣ್ಣೆಲ್ಲನೂ ಮೇಲ್ಮೇಲೆ ಇಟ್ಟಿದ್ದೆ. ವಾವ್, ಕಲರ್ ಚೆನ್ನಾಗಿ ಬಂದಿತ್ತು, ಹಾಗೆ ಟೇಸ್ಟ್ ಕೂಡ ಸೂಪರ್ ಟೇಸ್ಟಿಯಾಗಿತ್ತು. Hope you all enjoy this season. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಗ್ತಾಯಿರಿ, ಖುಷಿಯಾಗಿರಿ. Thank you for watching till the end. ಮಾವಿನ ಹಣ್ಣು ತಿಂತಾಯಿರಿ.